ಅಧ್ಯಾಯ 1, ಜುಗಾರಿ ಕ್ರಾಸ್. ಆಶ್ಚರ್ಯವಾಗಬಹುದು, ಸಹಸ್ರಾರು ಚದರಮೈಲಿ ವಿಸ್ತಾರದ ಕಾಡಿನ ನಟ್ಟ ನಡುವೆ ನಾಲ್ಕಾರು ದಾರಿ ಕೂಡುವ ಈ ಸರ್ಕಲ್ಲಿಗೆ ಯಾಕೆ ಜುಗಾರಿ ಕ್ರಾಸ್ ಎಂದು ಹೆಸರಿಟ್ಟಿದ್ದಾರೆ ಎಂದು. ಆ ನಿರ್ಜನ ಪ್ರದೇಶದಲ್ಲಿ ಯಾವ ಗಿರಾಕಿ ಸಿಕ್ಕುತ್ತದೆ ಎಂದು ಕಾಯುತ್ತಾ ಬಾಡಿಗೆ ಟ್ಯಾಕ್ಸಿಗಳು ನಿಂತಿರುತ್ತವೆಂದು. ಆ ಕೂಡು ರಸ್ತೆಗಳಲ್ಲಿ ಧರ್ಮಸ್ಥಳ, ಸುಬ್ರಹ್ಮಣ್ಯ, ಕೊಲ್ಲೂರು, ಉಡುಪಿ, ಕಾರ್ಕಳ ಮುಂತಾದ ಅಲ್ಲಿಗೂ ಹೋಗುವ ರಸ್ತೆಗಳಿರುವುದರಿಂದ ಅಲ್ಲಿಗೆ ಹೋಗುವವರು ಟ್ಯಾಕ್ಸಿ ಮಾಡಿಕೊಂಡು ಹೋಗುತ್ತಾರೇನೋ ಎಂದು ಶಂಕಿಸಬಹುದು. ಈ ಪುಣ್ಯಕ್ಷೇತ್ರಗಳಿಗೆ ಹೋಗಬಹುದೆಂಬುದೇನೋ ನಿಜ, ಆದರೆ ಅಲ್ಲಿಗೆ ಬಂದು ಟ್ಯಾಕ್ಸಿ ಮಾಡಿಕೊಂಡು ಹೋಗುವವರು ಯಾರು? ಈ ಪ್ರಶ್ನೆಗೆ ಮಾತ್ರ ಉತ್ತರ ಕೇಳಬೇಡಿ. ಅಲ್ಲಿ ಫಾರೆಸ್ಟ್ ಚೆಕ್ಪೋಸ್ಟಿನ ಬಳಿ ಒಂದು ದೊಡ್ಡ ಚಾ ಹೋಟೆಲ್ಲು ಸದಾ ನೊಣ ಹೊಡೆಯುತ್ತಾ ಬಿದ್ದಿರುತ್ತದೆ. ಅಲ್ಲಿರುವ ಇಬ್ಬರೇ ಗಿರಾಕಿ, ಫಾರೆಸ್ಟರ್ ಮತ್ತು ಗಾರ್ಡಿಗೆ ಹಡಿಬಿಟ್ಟಿ ಚಾ ಒದಗಿಸುತ್ತಾ ಅದನ್ನು ನಡೆಸುತ್ತಿರುವವರು ಯಾರು? ಅದನ್ನು ಕಟ್ಟಿಸಿದವರು ಯಾರು? ಹೀಗೆ ಈ ಭಯಂಕರ ಏಕಾಂತದ ಜುಗಾರಿ ಕ್ರಾಸ್ ನೋಡಿದವರಿಗೆ ನೂರಾರು ಕೌತುಕದ ಪ್ರಶ್ನೆಗಳು ಕಾಡುವುದರಲ್ಲಿ ಅನುಮಾನವೇ ಇಲ್ಲ. ಜುಗಾರಿ ಕ್ರಾಸಿನ ಎಲ್ಲ ದಾರಿಗಳಿಗೂ ಒಂದೊಂದು ಬಲವಾದ ಗಳವನ್ನು ಅಡ್ಡಲಾಗಿ ಕವೆಗೋಲಿನ ಮೇಲೆ ಕೂರಿಸಿರುತ್ತಾರೆ. ಮೊದಲು ಆ ಬಿದಿರು ಬೊಂಬುಗಳಿಗೆ ಒಂದೊಂದು ಕೆಂಪು ಲಾಟಿನನ್ನು ಹೋಗಿ ಬರುವ ವಾಹನಗಳಿಗೆ ಸುಲಭವಾಗಿ ಗುರುತಿಸಲು ಸಾಧ್ಯವಾಗಲೆಂದು ಕಟ್ಟಿರುತ್ತಿದ್ದರು. ಆದರೆ ಅಲ್ಲಿ ನಡೆಯುವ ಕಾಳ ವ್ಯವಹಾರದ ದಂಧೆ ಇವ್ಯಾವುದನ್ನೂ ಗಮನಿಸುವ ಸ್ಥಿತಿಯಲ್ಲಿ ಇಲ್ಲದ್ದರಿಂದ ದಿನಕ್ಕೊಂದು ಬೊಂಬು ಮುರಿದು ಲಾಟಿನು ಪುಡಿಪುಡಿಯಾಗಿ ಅರಣ್ಯ ಇಲಾಖೆ ಈ ಲುಕ್ಸಾನು ತಡೆಯಲಾರದೆ ಲಾಟಿನು ಕಟ್ಟುವುದನ್ನು ಕೈದು ಮಾಡಿ ರಸ್ತೆ ಪಕ್ಕ ಅರಣ್ಯದಲ್ಲಿ ರಾಶಿ ಬಿದ್ದಿರುತ್ತಿದ್ದ ಬಿದಿರುಗಳನ್ನೇ ಒಂದೊಂದನ್ನು ತಂದು ಕೂರಿಸುತ್ತಿದ್ದರು. ಈ ಮಾರ್ಪಾಡಿನ ಅಂತರವೇ ಅಲ್ಲಿನ ಫಾರೆಸ್ಟರ್ ಇಕ್ಬಾಲ್ ಸಾಬರಿಗೂ ಗಾರ್ಡ್ ಗುರಪ್ಪನಿಗೂ ಗೊತ್ತಾಗಿದ್ದು. ಲಂಚಕ್ಕೆ ಇಲ್ಲಿ ಹೋಗಿ ಬರುವ ವಾಹನಗಳನ್ನು ತಡೆದು ತಪಾಸಣೆ ಮಾಡಿ ಕೇಳಬೇಕಾದ್ದು ಇಲ್ಲ ಎಂದು, ಅದು ಸದ್ದಿಲ್ಲದೆ ಹೇಗೋ ತಾವು ಕುಳಿತಲ್ಲಿಗೆ ಬಂದು ಮನೆಗೆ ಬೀಳುತ್ತದೆ ಎಂದು. ಈ ಜ್ಞಾನೋದಯದ ಅನಂತರ ಅವರು ಖದೀಮರ ವಾಹನಗಳ ತಂಟೆಗೆ ಹೋಗುವುದನ್ನೇ ಬಿಟ್ಟುಬಿಟ್ಟರು. ಭತ್ತ, ಹುಲ್ಲು ಇತ್ಯಾದಿಗಳನ್ನು ಹೊತ್ತು ತರುವ ಚಿಲ್ಲರೆ ರೈತರ ಗಾಡಿಗಳಿಗೆ, ಅಂಟುವಾಳ ಸಾಗಿಸುವ ಬ್ಯಾರಿಗಳಿಗೆ, ಪುಡಿ ವ್ಯಾಪಾರಿಗಳಿಗೆ ಮಾತ್ರ ಕಾಟ ಕೊಡುತ್ತಿದ್ದರು. ರೈತರ ಕೈಯಲ್ಲಿ ಅವರು ದುಡ್ಡು ಕೀಳುತ್ತಿದ್ದ ವಿಧಾನ ಮಾತ್ರ ಬಹಳ ಸರಳವಾಗಿತ್ತು. ಫಾರೆಸ್ಟರ್ ಇಕ್ಬಾಲ್ ಗಾರ್ಡ್ ಗುರಪ್ಪನಿಗೆ ಗಾಡಿ ತಪಾಸಣೆ ಮಾಡಲು ಹೇಳುತ್ತಿದ್ದ. ಗುರಪ್ಪ ಇದಕ್ಕಾಗಿಯೇ ಮಾಡಿಟ್ಟುಕೊಂಡಿದ್ದ ತೆಳುವಾದ ಗಳುವನ್ನು ತೆಗೆದುಕೊಂಡು ಹುಲ್ಲಿನ ರಾಶಿಗೆ ಚುಚ್ಚಿ ತೋರಿಸಿ ಒಳಗೇನನ್ನಾದರೂ ಬಚ್ಚಿಟ್ಟಿದ್ದಾರೆಯೋ ನೋಡುತ್ತಿದ್ದ.
ಈ ಎಲ್ಲ ಕಾರ್ಯಕ್ರಮ ನಡೆಯುತ್ತಿರಬೇಕಾದರೆ ರೈತರಿಗೆ ಅರ್ಥವಾಗಿ ಐದೋ ಹತ್ತೋ ಬಿಚ್ಚಿದನೋ ಸರಿ. ದುಡ್ಡು ಕೈಗೆ ಬಂದೊಡನೆ ಇಕ್ಬಾಲ್, "ಇಳಿಯೋ ಇಳಿಯೋ, ಏನೂ ಇರೋ ಹಂಗೆ ಕಾಣೋದಿಲ್ಲ" ಎಂದು ಕೆಳಗಿನಿಂದಲೇ ಹೇಳುತ್ತಿದ್ದ. ದುಡ್ಡು ಬಿಚ್ಚಲಿಲ್ಲವೋ ಗುರಪ್ಪ ಗಾಡಿ ಮೇಲಿನಿಂದಲೇ, "ಗಳಕ್ಕೆ ಏನೋ ಗಟ್ಟಿ ತಾಗಿದ ಹಾಗೆ ಕಾಣ್ತಿದೆ ಸಾರ್" ಎಂದು ಹೇಳುತ್ತಿದ್ದ. ಸರಿ, ಗಾಡಿಗೆ ತುಂಬಿದ ಹುಲ್ಲು ಮೆದೆಯನ್ನೆಲ್ಲ ಅನ್ಲೋಡ್ ಮಾಡು ಎಂದು ಹಿಡಿದುಕೊಳ್ಳುತ್ತಿದ್ದರು. ಐದೋ ಹತ್ತೋ ಲಂಚ ಉಳಿಸಲು ಹೋದ ರೈತ ಗಾಡಿ ಅನ್ಲೋಡ್ ಮಾಡಿ ಮತ್ತೆ ಲೋಡು ಮಾಡುವ ತೊಂದರೆಗೆ ಸಿಕ್ಕಿಕೊಂಡು ನರಮ್ಮಾಗಿ ಬಾಲ ಮುದುರಿಕೊಳ್ಳುತ್ತಿದ್ದ. ಆಮೇಲೆ ರೈತರ ನಾಟಕ ಶುರುವಾಗುತ್ತಿತ್ತು. ಕ್ರಮಬದ್ಧ ಪೂಜಾ ವಿಧಿಯಂತೆ ಪ್ರತಿ ಸಾರಿಯೂ ಪುನರಾವರ್ತನೆಯಾಗುವ ವಿಧಿಗಳಿವು. ರೈತರು ತಮ್ಮ ತೊಂದರೆ ತಾಪತ್ರಯಗಳನ್ನು ಆಮೂಲಾಗ್ರವಾಗಿ ಅವರಿಬ್ಬರೆದುರು ತೋಡಿಕೊಳ್ಳುತ್ತಿದ್ದರು. ಗಾರ್ಡ್ ಗುರಪ್ಪ ಅದಕ್ಕೆಲ್ಲ ಸಹಾನುಭೂತಿ ಸೂಚಿಸುತ್ತಾ, ನಾವು ಜನಗಳ ಕಷ್ಟ ಸುಖ ನೋಡೇ ಕಾನೂನು ಚಲಾಯಿಸ್ತೀವಿ ಅಂತಿಟ್ಟುಕೋ. ಕಾನೂನಿದೆ ಅಂತ ಕಣ್ಣು ಮುಚ್ಚಿಕೊಂಡು ಮುಖ ಮಾರಿ ನೋಡದೆ ಇರಾಕಾಗಲ್ಲ ಎಂದು ತಾನು ಮಾತ್ರ ರೈತರ ಪರ ಇರುವಂತೆ ಮಾತನಾಡುತ್ತಿದ್ದ. ಕೊನೆಗೆ, ನೀವು ಸ್ವಲ್ಪ ನಮ್ದೂ ಕಷ್ಟ ಸುಖ ನೋಡಬೇಕು ಎಂದು ದಾರಿಹೋಕರಿಗೆ ಗಂಟು ಬೀಳುತ್ತಿದ್ದರು. ಕೂತಲ್ಲಿಗೆ ಸಂಬಳ ಮತ್ತು ಮಾಮೂಲಿ ಸಲೀಸಾಗಿ ಬಂದು ಬೀಳುತ್ತಿದ್ದರೂ ಇವರು ದಾರಿಯಲ್ಲಿ ಓಡಾಡುವ ಅಮಾಯಕರಿಗೆ ಹಿಂಸೆ ಕೊಡುತ್ತಿದ್ದುದಕ್ಕೆ ಕಾರಣ ಫಾರೆಸ್ಟರ್ ಇಕ್ಬಾಲ್ ಸಾಬರ ಲೋಭವೇ ಹೊರತು ಮತ್ತೇನೂ ಅಲ್ಲ. ತಮ್ಮ ಜಾತಿಯವನೊಬ್ಬ ಅರಣ್ಯ ಮಂತ್ರಿಯಾಗಿದ್ದಾಗ 60,000 ಲಂಚ ಕೊಟ್ಟು ಈ ಜಾಗಕ್ಕೆ ಹಾಕಿಸಿಕೊಂಡೆ. ಬೇರೆ ಕಡೆಗೆ ವರ್ಗ ಆಗುವುದಕ್ಕೆ ಮೊದಲು ನಾನು ಕೊಟ್ಟಿದ್ದಾದರೂ ಗಿಟ್ಟಬೇಡವೇ ಎಂದು ಆತನ ವಾದ. ಪ್ರತಿಯೊಬ್ಬರ ಬಳಿ ಲಂಚ ಕೇಳುವಾಗಲೂ ಅವನು ಇದನ್ನು ಘಂಟಾಘೋಷವಾಗಿ ಹೇಳುತ್ತಿದ್ದ. ಅಷ್ಟೇ ಅಲ್ಲದೆ ಪ್ರತಿ ತಿಂಗಳು ಮೇಲಿನವರಿಗೆ ಎಷ್ಟೆಷ್ಟು ಕಳಿಸಬೇಕು, ಅರಣ್ಯಾಧಿಕಾರಿಗಳು ಫಾರೆಸ್ಟರ್ ಬಂಗಲೆಯಲ್ಲಿ ಉಳಿದುಕೊಂಡು ಮಜಾ ಮಾಡಿದ್ದಕ್ಕೆ ತನಗೆಷ್ಟು ಖರ್ಚು ಬಿದ್ದಿದೆ ಇತ್ಯಾದಿಗಳ ವಿವರಗಳನ್ನು ಕೊಡುತ್ತಿದ್ದ. ಹೀಗಿದ್ದವನ ಪುಂಗಿ ಹಠಾತ್ತಾಗಿ ಬಂದ್ ಆಗಿ ಅವನು ಆಫೀಸಿನಿಂದ ಹೊರಗೆ ಬರುವುದನ್ನೇ ಸಂಪೂರ್ಣ ತ್ಯಜಿಸಿದ್ದಕ್ಕೆ ಕೆಲವು ಕ್ಷುಲ್ಲಕ ಘಟನೆಗಳು ಕಾರಣವಾದವು. ಒಮ್ಮೆ ಬೆಳ್ಳೂರಿಂದ ಹುಲ್ಲು ತುಂಬಿಕೊಂಡು ಬರುತ್ತಿದ್ದ ಗಾಡಿ ಸಾಲನ್ನು ತಡೆದು ಯಥಾಪ್ರಕಾರ ತಪಾಸಣೆಯ ನಾಟಕ ಪ್ರಾರಂಭ ಮಾಡಿದ್ದರು. ಗಾಡಿ ಸಾಲಿನಲ್ಲಿದ್ದ ಒಬ್ಬಿಬ್ಬರು ಹಸುರು ಟವಲ್ಲಿನ ರೈತರು ಯಾಕೋ ಒಳ್ಳೆ ಮೂಡಿನಲ್ಲಿರಲಿಲ್ಲ. ಜಗಳ ಪಗಳ ಆದರೆ ಅವರದ್ದೇ ಮೆಜಾರಿಟಿ ಇರುವುದನ್ನು ನೋಡಿದ ಮೇಲೆ ಅವರಿಗೆ ಕೊಂಚ ಧೈರ್ಯವೇ ಬಂದಿರಬೇಕು. ನಿನ್ನ ತಪಾಸಣೆ ಬೇಕಾದ್ದು ಮಾಡಿಕೊ, ಆದರೆ ಹುಲ್ಲು ಮಾತ್ರ ಕೆಳಗೆ ಹಾಕಿದ್ದನ್ನು ನೀನೇ ತುಂಬಿ ಲೋಡ್ ಮಾಡಿ ಕೊಡಬೇಕು ಎಂದು ರಾಂಗ್ ಮಾಡುತ್ತಾ ಕುಳಿತರು. ಒಂದು ಗಾಡಿಯ ಹುಲ್ಲನ್ನೆಲ್ಲ ಕೆಳಗೆ ಸುರವಿ ಕುಳಿತಿದ್ದ ಇಕ್ಬಾಲ್ ಸಾಬಿಗೆ ರೇಗಿ ಹೋಯಿತು. ತನ್ನಂಥ ಆಫೀಸರಿಗೆ ಲೋಡ್ ಮಾಡಿಕೊಡು ಎಂದು ಆಜ್ಞಾಪಿಸುತ್ತಿದ್ದಾರಲ್ಲ ಗಾಂಚಾಲಿ ಸೂಳೆ ಮಕ್ಕಳು ನಾನೇನು ಇವರ ಜವಾನರಿಗೆ ಕೆಟ್ಟು ಹೋದೆನೇ ಎಂದುಕೊಂಡ. ತನ್ನ ಬಳಿ ಜೋಡು ನಳಿಗೆ ತೋಟ ಕೋವಿ ಇದೆಯೆಂದು, ಫೈರಿಂಗಿಗೆ ಸಹ ತನಗೆ ಪರವಾನಗಿ ಇದೆಯೆಂದು ರೋಫ್ ಹಾಕಿ ಆಫೀಸಿನೊಳಗಿಂದ ಜೋಡು ನಳಿಗೆ ತೋಟ ಕೋವಿಯನ್ನು ಎರಡು ಕೆಂಬಣ್ಣದ LG ತೋಟಗಳನ್ನು ತಂದು ಸಹ ತೋರಿಸಿದ. ಆ ಒರಟು ರೈತರು ಕೋವಿ ಗೀವಿಗೆ ಬಗ್ಗುವ ಹಾಗೆ ಕಾಣಲಿಲ್ಲ. ಆ ಕಾಡಿನ ದಟ್ಟ ಏಕಾಂತದಲ್ಲಿರುವ ಈ ಇಬ್ಬರು ಕ್ಷುದ್ರ ಜೀವಿಗಳ ಬೆದರಿಕೆಗಳು ಅವರಿಗೆ ಭಯ ಹುಟ್ಟಿಸಲಿಲ್ಲ. ನಿನಗೇನಾದರೂ ಬುದ್ಧಿಗಿದ್ದಿ ಇದೆಯೇನಯ್ಯ? ಡಿಪಾರ್ಟ್ಮೆಂಟಿನೋರು ಕೊಟ್ಟಿರೋದು ಎರಡು ತೋಟ, ಅದ್ರಾಗ ಎಷ್ಟು ಜನನಂತ ಸಾಯಿಸ್ತೀಯ? ತೋಟ ಖಾಲಿ ಆದಮೇಲೆ ನಿನ್ನ ಕತೆ. ಖಾಲಿ ಕೋವಿ ಹಿಡ್ಕೊಂಡು ಗುದ್ದಾಡ್ತೀಯಾ? ನಾವೆಷ್ಟು ಜನ ಇದ್ದೀವಿ, ನೀವೆಷ್ಟು ಜನ ಇದ್ದೀರಾ, ಲೆಕ್ಕ ನೋಡಿದೀಯಾ ಎಂದು ತರಳೆ ತೆಗೆದಿದ್ದಲ್ಲದೆ ಗಾಡಿಗಳನ್ನೆಲ್ಲ ಎರ್ರಾಬಿರ್ರಿ ರಸ್ತೆಯಲ್ಲಿ ನಿಲ್ಲಿಸಿ ಕೆಳಗೆ ಹಾಕಿದ ಹುಲ್ಲನ್ನು ಗಾಡಿಗೆ ತುಂಬಿಕೊಟ್ಟ ಹೊರತು ರಸ್ತೆ ಬಿಡುವುದಿಲ್ಲೆಂದು ಹಠ ಹಿಡಿದು ಕುಳಿತರು. ಆ ಕಡೆ ಈ ಕಡೆ ಬಸ್ಸುಗಳು ಲಾರಿಗಳು ಹಲವಾರು ಜಮಾಯಿಸಿದವು. ಒಬ್ಬಿಬ್ಬರು ಇಳಿದು ಬಂದು ಏನು ಸಮಾಚಾರ ಎಂದು ವಿಚಾರಿಸಿದರು. ಮಿಕ್ಕವರೆಲ್ಲ ವಾಹನಗಳೊಳಗೆ ಕುಳಿತುಕೊಂಡು ಪ್ಯಾ ಪ್ಯಾ ಪೀ ಪೀ ಎಂದು ಹಾರನ್ ಕೂಗಿಸಿ ಅಸಾಧ್ಯ ಗಡಿಬಿಡಿ ಎಬ್ಬಿಸಿದರು. ಫಾರೆಸ್ಟರ್ಗೆ ರೈತರ ಮೇಲೆ ನಖಶಿಖಾಂತ ಕೋಪ ಬಂದರೂ ಜಮಾಯಿಸುತ್ತಿದ್ದ ಜನಗಳನ್ನು ತನ್ನ ಪರವಾಗಿಸಿಕೊಳ್ಳಲು, ನಿಮ್ಮ ಮಿನಿಸ್ಟರೇ ಮಾಡಿರೋ ಕಾನೂನು, ನಿಮ್ಮದೇ ಸರ್ಕಾರ, ಕಾನೂನು ಮೀರೋಕ್ಕಾಗುತ್ತಾ ನಾವು? ಕಾನೂನು ತೆಗೆಸಾಕ್ಬಿಡ್ರಿ, ನಾವಿಲ್ಲಿಂದ ಗುಡಾರ ಕಿತ್ಕೊಂಡು ಹೊರಟೋಗ್ತೀವಿ, ನಮಗೂ ರಗಳೆ ಇರೋದಿಲ್ಲ, ನಿಮಗೂ ರಗಳೆ ಇರೋದಿಲ್ಲ ಎಂದು ಹುಸಿ ವಿನಯ ಮತ್ತು ಕಾನೂನು ಶ್ರದ್ಧೆ ನಟಿಸುತ್ತಾ ಅಲ್ಲಿದ್ದವರಿಗೆಲ್ಲ ಬೇಜಾರು ಬರಿಸುವಂತೆ ಹೇಳಿದ್ದನ್ನೇ ಪದೇ ಪದೇ ಹೇಳುತ್ತಾ ಕಾಲ ಕಳೆಯುತ್ತಿದ್ದ. ಸುತ್ತ ಕಾಡುಗತ್ತಲೆಯ ಗಾಢ ವೀಪಿನ ದಾರಿಗಳು ಕಾಡಿನೊಳಗೆ ಮಾಡಿದ ಹಸುರು ಸುರಂಗಗಳಂತೆ ಕಾಣಿಸುತ್ತಿದ್ದವು. ಅಕ್ಕಪಕ್ಕದ ಗಿರಿಶ್ರೇಣಿಗಳ ನೆತ್ತಿಯ ಮೋಡ ಮುತ್ತಿ ಆಗೀಗ ಕತ್ತಲು ಕವಿಯುವಂತೆ ನೆರಳು ಬೀಳುತ್ತಿತ್ತು. ಬಸ್ಸಿನೊಳಗಿದ್ದ ಹೆಂಗಸರು ಮಕ್ಕಳು ಆ ಕಾಡಿನ ಸ್ತಬ್ಧ ನೀರವತೆಗೆ ಹೆದರಿಕೊಂಡು ಮೂತ್ರ ವಿಸರ್ಜನೆಗೂ ಕೆಳಗಿಳಿಯಲಿಲ್ಲ. ಚೆಕ್ಪೋಸ್ಟ್ ಬಳಿ ವಾಗ್ವಾದದಲ್ಲಿ ದೇವಸ್ಥಾನದಲ್ಲಿ ತಲೆ ಬೋಳಿಸಿಕೊಂಡು ಬಂದ ಒಂದಿಬ್ಬರು ತಮಗೆ ಮುಂದೆ ಸಿಗಬೇಕಾದ ಕನೆಕ್ಷನ್ ಬಸ್ಸು ತಪ್ಪುತ್ತದೆಂದು, ಹಾಸನದಲ್ಲಿ ರೈಲಿಗೆ ಹೊತ್ತಾಗುತ್ತದೆ ಎಂದು ಅಂಗಲಾಚತೊಡಗಿದರು. ಫಾರೆಸ್ಟರ್ ಮತ್ತೆ ನಿಮ್ಮದೇ ಸರ್ಕಾರ ಇತ್ಯಾದಿ ಹಳೆಯ ರಿಕಾರ್ಡನ್ನೇ ಪುನರಾವರ್ತನೆ ಮಾಡುತ್ತಿರಬೇಕಾದರೆ ಯಾರೋ ಒಬ್ಬ ಲಾರಿ ಪಯಣಿಗ ಕಣ್ಣಿನವರೆಗೂ ಮಫ್ಲರ್ ಎಳೆದುಕೊಂಡಿದ್ದ. ಮುಸುಡಿ ತೋರಿಸಿ, ಏಯ್, ತಿಕ್ಕದ ಮೇಲೆ ಒದ್ದು ಕೋವಿ ಕಿತ್ಕೊಂಡು ಓಡಿಸ್ರೋ ಇವ್ರನ್ನ, ಯಾವನೋ ಈ ತರಲೆ ನನ್ನ ಮಗ ಜುಗಾರಿ ಕ್ರಾಸಿಗೆ ಹಾಕಿದವನು, ಕೇಳ್ಕೊಳ್ಳೋಕೆ ಕೇಳ್ಕೊಂಡು ಇಸ್ಕೊಳ್ಳೋದು ಬಿಟ್ಟು ಹಾದಿ ಬೀದಿಲಿ ಹೋಗೋರ ಹತ್ರ ಭಿಕ್ಷೆ ಬೇಡ್ತಿದ್ದಾನೆ ಥು ಎಂದು ಕ್ಯಾಕರಿಸಿ ಕಪ ಒಗೆಯಲು ಗುಂಪಿನಲ್ಲಿ ಅತ್ತಿತ್ತ ಜಾಗ ಹುಡುಕಿದ.
ರೈತರಿಗೆ ತಮ್ಮ ಪರವಾಗಿ ವಕಾಲತ್ತು ವಹಿಸಿ ಜಗಳಕ್ಕೆ ಬಂದ ಇವನ ಮಾತಿನ ಮರ್ಜಿ ನೋಡಿ ಆಶ್ಚರ್ಯದ ಜೊತೆಗೆ ತುಂಬ ಗಾಬರಿಯೂ ಆಯಿತು. ಸರ್ಕಾರಿ ಅಧಿಕಾರಿಯಾದ ಇವನನ್ನು ಇಷ್ಟೊಂದು ತುಚ್ಛವಾಗಿ ಬೈದರೆ ಫಾರೆಸ್ಟರ್ ರೇಗಿ ಖಂಡಿತ ಫೈರಿಂಗ್ ಮಾಡಿಬಿಡುತ್ತಾನೆಂದು ಹೆದರಿ ಹೋದರು. ಆದರೆ ಅಲ್ಲಿದ್ದವರೆಲ್ಲ ಚಕಿತರಾಗುವಂತೆ ಫಾರೆಸ್ಟರ್ ಬಾಲ ಮೆಲ್ಲಗೆ ಮುದುರಿಕೊಳ್ಳತೊಡಗಿತು. ಆಯ್ತಪ್ಪ ಆಯಿತು, ಗಾಡಿಗೆ ನಾವೇ ಹುಲ್ಲು ತುಂಬಿ ಕೊಡ್ತೀವಿ, ಸರಿನಾ? ಎಲ್ರಪ್ಪ ಒಂದ್ಸಾರಿ ಹೋಗ್ಬರೋರಿಗೆ ದಾರಿ ಕೊಡ್ರಪ್ಪ. ಗೌಡ್ರೆ, ನೀವು ಆ ಗಾಡಿ ಆ ಕಡೆ ತಗೊಳ್ಳಿ, ಇನ್ಯಾಕ್ರಿ ಸಿಟ್ಟು, ಎಲ್ಲ ಸೆಟ್ಲಾಯ್ತಲ್ಲ, ಹೋಗೋರೆಲ್ಲ ಹೋಗಿಬಿಡ್ಲಿ, ದಾರಿ ಕೊಡ್ರಿ. ಮುಖ್ಯ ಸರ್ಕಾರದ ಕಾನೂನಿಗೆ ಪಬ್ಲಿಕ್ ಸಪೋರ್ಟರ್ ಸಿಕ್ಕದ್ದೇ ಇದ್ದರೆ ನಾವೇನು ಮಾಡಬೇಕಾಗುತ್ತದೆ ಎಂದು ಮರ್ಯಾದೆ ಉಳಿಸಿಕೊಳ್ಳುವ ಸಲುವಾಗಿ ಸ್ವಾಗತ ಭಾಷಣ ಗೊಣಗುತ್ತಾ ಗಾರ್ಡ್ ಗುರಪ್ಪನಿಗೆ ಗಾಡಿಯಿಂದ ಕೆಳಗಾಕಿರುವ ಹುಲ್ಲನ್ನೆಲ್ಲ ಮತ್ತೆ ಗಾಡಿಗೆ ತುಂಬಿಕೊಡಲು ಹೇಳಿದ. ರೈತರು ಗಾಡಿ ಪಕ್ಕಕ್ಕೆ ತಗೊಂಡು ರಸ್ತೆ ತೆರವು ಮಾಡಿದರು. ಲಾರಿ ಬಸ್ಸುಗಳೆಲ್ಲ ಸರಸರ ಸಾಗಿದವು. ಹುಲ್ಲು ತುಂಬಿಕೊಂಡ ರೈತರ ಗಾಡಿಗಳು ಕಿಂಕಿಣಿ ನಾದದೊಂದಿಗೆ ಮತ್ತೆ ಸಾಲುಗಟ್ಟಿ ಮುಂದೆ ಸಾಗಿದವು. JUGARI CROSS ಖಾಲಿಯಾಯಿತು. ಈ ಮೂರು ಕಾಸಿನ ಸೊಳೆ ಮಕ್ಕಳು ನಿಲ್ಲಿಸಿ ಇನ್ಮೇಲೆ ಒಂದುಂಡಿ ಕೇಳಬಾರ್ದು ಸಾರ್ ಎಂದು ಗಾರ್ಡ್ ಗುರಪ್ಪ ಫಾರೆಸ್ಟರ್ಗೆ ಹೇಳಿದ. ಇಕ್ಬಾಲ್ ಗುರಪ್ಪನ ಮಾತಿಗೆ ಉತ್ತರಿಸಲಿಲ್ಲ. ಆ ಮಫ್ಲರ್ ಮುಖ ಉಗಿದ ಕೂಡಲೇ ಅವನು ಹಠಾತ್ತಾಗಿ ಭೀತನಾದುದಕ್ಕೆ ಆ ಮುಖ ತಮಗೆ ಕಾಯಂ ಮಾಮೂಲಿ ಕೊಡುವ ದಣಿಗಳೊಬ್ಬರ ಕಡೆಯವನಂತೆ, ಯಾವುದೋ ಒಂದು ಜಾಲದ ಸದಸ್ಯನಂತೆ ಅನ್ನಿಸಿತ್ತು. ಯಾವ ಕ್ಷಣದಲ್ಲಿ ಪರಮಾತ್ಮ ಯಾವ ರೂಪದಲ್ಲಿ ಅವತರಿಸಿ ಬರುತ್ತಾನೋ ಎಂದು ಸದಾ ಗುಮಾನಿಯಲ್ಲಿ ನಿರೀಕ್ಷಿಸುವ ಭಕ್ತನಂತೆ ತಿಂಗಳು ತಿಂಗಳು ಬಂದು ಬೀಳುವ ಮಾಮೂಲಿ ಗಿಂಬಳ ಎಲ್ಲಿಂದ ಬರುತ್ತೆ, ಯಾರಿಂದ, ಯಾಕಾಗಿ ಎಂದು ಗೊತ್ತಿಲ್ಲದ ಇಕ್ಬಾಲ್ನಂಥ ಅನೇಕ ಸರ್ಕಾರಿ ಅಧಿಕಾರಿಗಳು ದುಡ್ಡು ನುಂಗಿದ ಸಂತೋಷದೊಡನೆ ಸದಾ ಸಂಶಯ, ಅನುಮಾನ, ಗೊಂದಲ ಮತ್ತು ಅದೃಶ್ಯ ಹಂಗಿನಲ್ಲಿ ಕಾಲದೂಡುತ್ತಿದ್ದರು. ಕಾರ್ಯಕಾರಣ ಸಂಬಂಧವಿಲ್ಲದ ಹಣ ಬಂದು ಜೇಬಿಗೆ ಬಿದ್ದೊಡನೆ ನಿರಂತರ ಭೀತಿಯ ನೆರಳಿಗೆ ಸಿಕ್ಕಿಕೊಳ್ಳುತ್ತಿದ್ದರು. ಇದಲ್ಲದೆ ಯಾರೋ ಎಲ್ಲೋ ಏತಕ್ಕೋ ತೆಗೆದುಕೊಂಡ ನಿರ್ಣಯದ ಫಲವಾಗಿ ಅನೇಕರು ಅನೇಕ ವೇಳೆ ಅಲ್ಲಿ ಹೆಣವಾಗುತ್ತಿದ್ದರು, ಇಲ್ಲವೇ ನಾಪತ್ತೆಯಾಗುತ್ತಿದ್ದರು. ಆದ್ದರಿಂದಲೇ ಇಕ್ಬಾಲ್ಗೆ ಆರನೆಯ ಇಂದ್ರಿಯವೊಂದು ಅತೀ ಜಾಗರೂಕತೆಯಿಂದ ವಹಿಸುವಂತೆ ಎಚ್ಚರಿಕೆ ಕೊಟ್ಟಿದ್ದರಲ್ಲಿ ಆಶ್ಚರ್ಯವೇನಿರಲಿಲ್ಲ. ಅವತ್ತಿನಿಂದ ಇಕ್ಬಾಲ್ ಬೇರೆ ಸಿಸ್ಟಮ್ ಮಾಡಿದ. ರಸ್ತೆ ನಡುವಿನ ಅಡ್ಡಗಳಕ್ಕೆ ಹಿಂದುಗಡೆ ಕಲ್ಲು ಕಟ್ಟಿ ತೂಕ ಹೇರಿದ. ಕಲ್ಲಿಗೆ ದಾರ ಕಟ್ಟಿ ಆಫೀಸಿನ ಒಳಗಿನಿಂದಲೇ ದಾರ ಎಳೆದರೆ ಸಾಕು, ಚೆಕ್ಪೋಸ್ಟಿನ ಅಡ್ಡ ಬಿದಿರು ಮೇಲೆದ್ದು ಬರುವ ವಾಹನಗಳಿಗೆ ದಾರಿ ಮಾಡಿಕೊಡುತ್ತಿತ್ತು. ವಾಹನಗಳ ನಿರ್ಗಮನದ ಅನಂತರ ಬಿದಿರುಗಳ ಕೆಳಗಿಳಿದು ಮತ್ತೆ ರಸ್ತೆ ಬಂದಾಗುತ್ತಿತ್ತು. ಇಕ್ಬಾಲ್ಗೆ ಹೋಗಿ ತಪಾಸಣೆ ಮಾಡುವ ಪ್ರಮೇಯವೇ ತಪ್ಪಿತ್ತು. ಹೆದರುಪುಕ್ಕಲನಾದ ಇಕ್ಬಾಲ್ ಅಡ್ಡ ಬಿದಿರುಗಳನ್ನೂ ಗಳಗಳನ್ನೂ ಕಿತ್ತೆಸೆದು ರಸ್ತೆ ಕಂಪ್ಲೀಟು ಖುಲ್ಲಾ ಮಾಡಲು ತಯಾರಿದ್ದ. ಆದರೆ ಒಮ್ಮೊಮ್ಮೆ ಸ್ಟ್ರಿಕ್ಟ್ ಆಫೀಸರ್ಗಳು ಬರುತ್ತಾರೆ. ರೂಲ್ಸ್ ಪ್ರಕಾರ ಯಾಕೆ ನೀನು ಇಲ್ಲಿ ಗೇಟ್ ಬಂದ್ ಮಾಡಿಲ್ಲ ಎಂದು ನೋಟಿಸ್ ಕೊಟ್ಟೇ ಬಿಡುತ್ತಾರೆ. ಆಮೇಲೆ ಡಿಪಾರ್ಟ್ಮೆಂಟಿನ ಯಾವ್ಯಾವ ನಾಯಿ ನರಿಗಳಿಗೆಲ್ಲ ಕೈಕಾಲು ಹಿಡೀಬೇಕು. ಜುಗಾರಿ ಕ್ರಾಸ್ನವನು ಎಂದರೆ ಸಾಕು. ಎಲ್ಲ ಹೆಣಕ್ಕೆ ಮುತ್ತುವ ರಣಹದ್ದುಗಳಾಗುತ್ತಾರೆ. ಅಲ್ಲ, ಇಂಥ ಜಂಗ್ಲಿಯಲ್ಲಿ ಒಂದು ಜೋಡುನಳಿಗೆ ತೋಟ ಕೋವಿ, ಎರಡು ಎಲ್ಜಿ ತೋಟ ಇಟ್ಟುಕೊಂಡು ಇವ ಕಾಡು ಕಾಯೋದಕ್ಕೆ ಬುದ್ಧಿ ಇದ್ದ ಸೊಳೆಮಗ ಯಾವನಾದರೂ ಇಲ್ಲಿಗೆ ಬರ್ತಾನಾ? ಅದೂ ಲಂಚ ಕೊಟ್ಟು? ಮೂರು ಕಾಸಿನ ಸಂಬಳಕ್ಕೆ ಇವರ ಕಾನೂನಿಗೋಸ್ಕರ ಪ್ರಾಣ ಬಿಡಬೇಕಾ ಎಂದೆಲ್ಲ ಎಷ್ಟು ಸಾರಿ ಇಕ್ಬಾಲ್ ಯೋಚಿಸಿದ್ದ. ಸುರೇಶನೂ ಸುರೇಶನ ಹೆಂಡತಿ ಗೌರಿಯೂ ಒಂದು ದಿನ 50 ಕೆಜಿ ಏಲಕ್ಕಿ ಮೂಟೆ ಹೊತ್ತುಕೊಂಡು ಚೆಕ್ ಪೋಸ್ಟಿನ ಬಳಿಯ ಮರದಡಿ ನೆರಳಿನಲ್ಲಿ ಇಟ್ಟು ಬಸ್ಸಿಗೆ ಕಾಯುತ್ತಾ ಕುಳಿತಾಗ ಫಾರೆಸ್ಟರು ಒಮ್ಮೆ ಪರಿಚಯದ ನಗು ಬೀರಿ ಸುಮ್ಮನಾದುದಕ್ಕೆ ಇದೇ ಕಾರಣ. ಮೊದಲಾಗಿದ್ದರೆ ಆ ಮೂಟೆಯೊಳಗಿರುವುದೇನು, ಎಲ್ಲಿಂದ ತಂದೆ, ನೀನೇ ಬೆಳೆದಿದ್ಯಾ, ಗ್ರಾಮ ಸೇವಕನ ಸರ್ಟಿಫಿಕೇಟು ಎಲ್ಲಿ ಇತ್ಯಾದಿ ತರಳೆ ತೆಗೆದು ಫಾರೆಸ್ಟರು ಕೊನೆ ಪಕ್ಷ ಎರಡು ಮುಷ್ಟಿ ಏಲಕ್ಕಿಯನ್ನಾದರೂ ಮನೆಗೆ ಖರ್ಚಿಗೆ ಕೇಳದೆ ಬಿಡುತ್ತಿರಲಿಲ್ಲ. ಏಲಕ್ಕಿ ರೇಟು ತಾರಾಮೂರಿ ಏರಿತ್ತು. ಸುರೇಶ್ ಇನ್ನೂ ಏಲಕ್ಕಿ ಮಾರದೆ ಇಟ್ಟುಕೊಂಡಿದ್ದಕ್ಕೆ ಸಂತೋಷಪಡುತ್ತಾ ದೇವಪುರದ ಯಾವ ಮಂಡಿಗೆ ಹರಾಜಿಗೆ ಒಯ್ಯಲಿ, ಎಷ್ಟಕ್ಕೆ ಹೋಗಬಹುದು ಎಂದು ಕನಸು ಕಾಣುತ್ತಾ ಬಸ್ ಕಾಯುತ್ತಾ ಕುಳಿತ. ಸುರೇಶನ ಈವರೆಗಿನ ಎಲ್ಲ ಹುಚ್ಚಾಟಗಳನ್ನು ಸಹಿಸಿದ್ದ, ಅಕ್ಷರಶಃ ಸಹಧರ್ಮಿಣಿಯಾಗಿ ಸಂಗಾತಿಯಾಗಿದ್ದ ವಿಚಿತ್ರ ಹುಡುಗಿ ಗೌರಿ ಮಾತ್ರ ಏನನ್ನೂ ಯೋಚಿಸುತ್ತಿರಲಿಲ್ಲ. ವರ್ಷಕ್ಕೆ ಹತ್ತಾರು ಸಾರಿ ಪೇಟೆಗೆ ಹೋಗಲು ಸಿಕ್ಕುವ ಸದಾವಕಾಶದಿಂದಲೇ ಅವಳಿಗೆ ಸಾಕಷ್ಟು ಸಂತೋಷವಾಗಿತ್ತು.